ಸಮಸ್ತ ನಾಡಿನ ಅಖಂಡ ಕರ್ನಾಟಕದ ಎಲ್ಲ ಸಮಸ್ತ ಕನ್ನಡಿಗರಿಗೆ ಎಪ್ಪತ್ತನೆಯ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ಕನ್ನಡ ಅಂದ್ರೆ ತಾಯಿ ಭಾಷೆ, ಕನ್ನಡ ಅಂದ್ರೆ ಒಂದು ಶಕ್ತಿ, ಕನ್ನಡ ಅಂದ್ರೆ ಇಡೀ ನಮ್ಮ ಮೈಯೆಲ್ಲ ರೋಮಾಂಚನ ಹೋಗುವಂತ ಒಂದು ಪದ. ಹಾಗಾಗಿ ಇವತ್ತು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವನ ನನ್ನ ಗ್ರಾಮ, ನಮ್ಮ ಹೆಮ್ಮೆ, ನಮ್ಮ ಶಾಲೆಯಲ್ಲಿ ಎಲ್ಲ ಪುಟಾಣಿ ಮಕ್ಕಳ ಜೊತೆ ಸೇರಿ ಇವತ್ತು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ಧ್ವಜಾರೋಹಣ ಮಾಡಿ ಮತ್ತೆ ಮಕ್ಕಳಿಗೆ ಸಿಹಿಯನ್ನ ಕೊಡುವ ಮುಖಾಂತರ ಈ ಒಂದು ಕನ್ನಡ ರಾಜ್ಯೋತ್ಸವ ಹಬ್ಬವನ್ನ ಆಚರಣೆ ಮಾಡಿದ್ದೀವಿ. ಕನ್ನಡದ ಬಗ್ಗೆ ತಮ್ಮೆಲ್ರಿಗೂ ಗೊತ್ತಿದೆ. ಇವತ್ತು ಕನ್ನಡದ ಎಂಟು ಜ್ಞಾನ ಜ್ಞಾನಪೀಠ ಪ್ರಶಸ್ತಿಗಳನ್ನು ಹೊಂದಿರತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯ, ಅದು ಹೆಮ್ಮೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಶಾಲೆಯಲ್ಲಿ, ಸಿಂಗೇನಗ್ರಹಾರ ಗ್ರಾಮ ಶಾಲೆಯಲ್ಲಿ ಇವತ್ತು ಎಲ್ಲ ಆ ಹಬ್ಬಗಳನ್ನ ಆಚರಣೆಯನ್ನ ಮಾಡ್ಕೊಂಡು ಬರುವಂತ ಮುಖಾಂತರ ನಮ್ಮ ಮುಖ್ಯ ಶಿಕ್ಷಕರಾದಂಥ ಲತಾ ಮೇಡಮ್ ಅವರು ಮತ್ತೆ ನಮ್ಮ ಗೀತಾ ಮೇಡಮ್ ಅವರು ಮತ್ತೆ ಎಲ್ಲ ಈ ಶಾಲೆಯ ಎಸ್ ಡಿ ಎಂ ಸಿ ಮಾಜಿ ಮಾಜಿ ಅಧ್ಯಕ್ಷರು ಮತ್ತೆ ಹಾಲಿ ಅಧ್ಯಕ್ಷರಾದಂಥ ನಮ್ಮ ಆ, ಶಿವಾನಂದ್ ಅವರು ಮತ್ತೆ ನನ್ನ ಸಹೋದರ ಆ, ಮಧು ಮತ್ತೆ ನಮ್ಮ ಆನಂದು ಮತ್ತೆ ನಮ್ಮ ಸಂತೋಷು ಮತ್ತೆ ನಮ್ಮ ರಾಕಿ, ಎಲ್ಲ ಯುವಕರು ನಿಜವಾಗ್ಲೂ ನಮ್ಮ ಗ್ರಾಮದಲ್ಲಿ ಯಾವುದೇ ಒಂದು ಹಬ್ಬಗಳಾದ್ರೂ ಆಚರಣೆ ಮಾಡುವಂತ ಬಹಳ ಎಲ್ಲ ಆ, ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಮಾಡ್ತಾರೆ. ನನಗೊಂದು ಹೆಮ್ಮೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇಂತಹ ಒಂದು ಒಂದು ಪ್ರವೃತ್ತವನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಕನ್ನಡ ಅನ್ನೋದು ಒಂದು ಹೆಮ್ಮೆಯ ವಿಚಾರ. ಕನ್ನಡತನವನ್ನ ನಾವೆಲ್ಲ ಬೆಳೆಸ್ಕೊಂಡ್ಬೇಕಾಗ್ತದೆ. ಕನ್ನಡ ನಾಡ ನುಡಿ ಜಲ ಭಾಷೆ ವಿಚಾರ ಬಂದಾಗ ಎಲ್ಲವನ್ನು ನಾವು ಆ, ಜೊತೆನಲ್ಲಿ ಒಗ್ಗ ಒಗ್ಗರಣಾಗಿ ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ
ಇತ್ತೀಚೆಗೆ ಸರ್ಕಾರಿ ಕಚೇರಿಗಳಲ್ಲಿ, ಖಾಸಗಿ ವಲಯಗಳಲ್ಲಿ, ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ಕನ್ನಡ ಭಾಷೆ ಬಳಸೋದು ಕಮ್ಮಿ ಆಗಿದೆ, ಮತ್ತೆ ಮರೆಯಾಗ್ತಿಲ್ಲ ಒಂದ್ ಕಡೆ, ಅದ್ರ ಬಗ್ಗೆ.
ಈಗ ನೋಡಿ, ನಾನು ಇದನ್ನ ಮುಂಚೆಯಿಂದನೂ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದೆ. ಇವತ್ತು ಕನ್ನಡಕ್ಕೆ ಮೊದಲನೇ ಆದ್ಯತೆಯನ್ನ ಕೊಡಬೇಕು. ಇಲ್ಲಿರ್ತಕ್ಕಂಥ ಭಾಷೆ ನಮ್ಮ ಕನ್ನಡ ಭಾಷೆ. ಕರ್ನಾಟಕದಲ್ಲಿ ಅನ್ಯ ಭಾಷಿಕರು ಯಾರೇ ಬಂದ್ರು ಕನ್ನಡ ಫಸ್ಟ್ ಕನ್ನಡವನ್ನ ಕಲಿಬೇಕು, ಕನ್ನಡತನವನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ನೀವು ವಲಸೆ ಬಂದಿರ್ತೀರಾ, ನಿಮ್ಗೆ ನಿಮ್ಮನ್ನ ನಾವು ಪ್ರೀತಿ ಮಾಡ್ತೀವಿ, ಇಲ್ಲ ಅಂತಲ್ಲ. ಆದ್ರೆ ಕನ್ನಡಕ್ಕೆ ಆದ್ಯತೆಯನ್ನ ಕೊಟ್ಟು ಕನ್ನಡವನ್ನ ಮಾತಾಡುವಂತ ಕೆಲಸವನ್ನ ಫಸ್ಟ್ ನೀವು ಮಾಡ್ಬೇಕಾಗ್ತದೆ. ಹಾಗನ್ಬಿಟ್ಟು ನೀವು ಅನ್ಯ ಭಾಷಿಕರು ಬಂದ್ಬಿಟ್ಟು ಇಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಮಾಡಿದಾದ್ರೆ, ನಾನು ನಮ್ಮ ಒಂದು ವೇದವಾಕ್ಯ ಇದೆ ನಮ್ಮ ಕನ್ನಡ ಜಾಗೃತಿ ಕನ್ನಡವನ್ನು ಕಲೀರಿ, ಇಲ್ಲಾಂದ್ರೆ ಕರ್ನಾಟಕವನ್ನು ಬಿಟ್ಟು ತೊಲಗಿ ಅಂತ ನಾನು ಮೊದಲಿನ ಸಲ ಹೇಳ್ಕೊಂಡ್ ಬರ್ತಾ ಇದ್ದೀವಿ. ಹಾಗಾಗಿ ಕನ್ನಡತನವನ್ನು ರೂಢಿಸ್ಕೋಬೇಕು, ಕನ್ನಡವನ್ನು ಬೆಳೆಸ್ಕೋಬೇಕು, ಕನ್ನಡ ಭಾಷೆಯಲ್ಲೇ ಮಾತಾಡಬೇಕು. ಇದು ನಮ್ಮ ಒಂದು ಹಕ್ಕು. ಯಾಕಂದ್ರೆ ಕನ್ನಡ ಅನ್ನೋದು ಒಂದು ತಾಯಿ ಭಾಷೆ ಇದ್ದಂಗೆ. ಇಲ್ಲಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ಪಡಿತೀವಿ. ಇಲ್ಲಿ ಈ ಎಲ್ಲ ಆ, ಏನು ಆ, ಭಾಷೆ ವಿಚಾರ ಬಂದಾಗ ಪ್ರತಿಯೊಂದನ್ನು ಕಲಿಬೇಕಾಗ್ತದೆ. ಹಾಗಾಗಿ ಯಾರೇ ಅನ್ಯ ಭಾಷಿಕರು ಬಂದ್ರು ಅವ್ರನ್ನ ನಾವು ಪ್ರೀತಿ ಮಾಡ್ತೀವಿ. ನಾವು ಯಾರು ಯಾವತ್ತೂ ಅವ್ರಿಗೆ ನಾವು ತೊಂದರೆ ಕೊಡಲ್ಲ. ಆದ್ರೆ ಕನ್ನಡತನವನ್ನ ಬೆಳೆಸ್ಕೊಳ್ಬೇಕಂತ ನಾನು ಅವ್ರನ್ನ ಆ, ಒಂದು ಎಚ್ಚರಿಕೆ ಕೊಡುವ ಮುಖಾಂತರ ನನಗೆ ಹೇಳಿ ಹೇಳಲಿಕ್ಕೆ ಬಯಸ್ತೀನಿ. ಸಮಸ್ತ ನಮ್ಮ ಎಲ್ಲ ಝೂಮ್ ಟಿವಿ ವಾಹಿನಿ ಎಲ್ರಿಗೂ ಮತ್ತೊಮ್ಮೆ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಜೈ ಹಿಂದ್. ದೇಹ ಮಣ್ಣಿಗೆ, ಉಸಿರು ಕನ್ನಡಕ್ಕೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ವೆ.